Hi friends, Flavour by Sheeba ಚಾನೆಲ್ಗೆ ಸ್ವಾಗತ. ಇವತ್ತು ನಾನು ನಿಮಗೆ ಈಸಿಯಾಗಿ ಒಂದು ಬೇಳೆ ಸಾರು ಜೊತೆಗೆ ಹಪ್ಪಳ ಅದನ್ನು ಹೆಂಗೆ ಮಾಡೋದು ಅಂತ ನಾನು ತೋರಿಸ್ಕೊಡ್ತೀನಿ. ಇವತ್ತು ದಿನ ಒಂದೇ ಟೇಸ್ಟಲ್ಲಿ ತಿನ್ನೋದ್ರೆ ಬೇಜಾರಾಗ್ಬಿಡುತ್ತೆ. ಆಗ ಕಲರು, ಆ ಟೇಸ್ಟು ಎಲ್ಲ ಡಿಫ್ರೆಂಟ್ ಇದ್ದರೆ ಒಂದು ಊಟ ಮಾಡೋಕ್ಕೆ ಒಂದು ಖುಷಿ ಅನಿಸುತ್ತೆ. ನೋಡಿ, ಬೇಳೆ ಸಾರು ಮಾಡೋದು ಹೇಗೆ ಅಂತ ತೋರಿಸ್ಕೊಡ್ತೀನಿ. ನಾನು ಒಂದು ಕಪ್ಪು ಬೇಳೆ ತೊಗೊಂಡು ತೊಳೆದು ಅದನ್ನು ಕುಕ್ಕರ್ಗೆ ಹಾಕ್ತಾಯಿದ್ದೀನಿ. ಸಾರಿನ ಪುಡಿ ಏನೂ ಇಲ್ಲದೆ ಮಾಡುವಂಥ ಸಾರಿದು. ಬೇಳೆ, ಟೊಮೆಟೊ ಹಾಕಿದ್ದೀನಿ. 2 ಟೊಮೆಟೊ ಉದ್ದುದ್ದಕ್ಕೆ ಸ್ಲೈಸಾಗಿ ಕಟ್ ಮಾಡಿ ಹಾಕಿ, ಜೊತೆಗೆ ಒಂದು ಈರುಳ್ಳಿ ಅದನ್ನು ಉದ್ದುದ್ದು ಕಟ್ ಮಾಡಿ ಹಾಕಿ, ಆಮೇಲೆ ಒಂದು 4-5 ಹಸಿಮೆಣ್ಸಿನ್ಕಾಯಿ ಅದನ್ನು ಉದ್ದುದ್ದು ಕಟ್ ಮಾಡಿ ಹಾಕ್ಕೊಳ್ಬೇಕು. ಮತ್ತು ಜಜ್ಜಿದಂಥ ಬೆಳ್ಳುಳ್ಳಿ ಹಾಗೆ ಶುಂಠಿ ಅದೆರಡನ್ನೂ ಹಾಕ್ಕೊಳ್ಬೇಕು. ಬೆಳ್ಳುಳ್ಳಿ ಸಿಪ್ಪೆ ತೆಗೆದ್ಬಿಟ್ಟು ಜಜ್ಜಿಬಿಟ್ಟು ಹಾಕಬೇಕು ಅದನ್ನು. ಜೊತೆಗೆ ಶುಂಠಿನೂ ಜಜ್ಜಿಬಿಟ್ಟು ಹಾಕಿ ನಂತರ ತುಂಬ ಚೆನ್ನಾಗಿ ಅನಿಸುತ್ತೆ ಈ ಸಾರು ಇದು. ಸ್ವಲ್ಪ ಅರಿಶಿನ ಪುಡಿ, ಆಮೇಲೆ ನೀರು ಹಾಕ್ಬಿಟ್ಟು ಅದು ಕುಕ್ಕರ್ ಮುಚ್ಚಿಬಿಟ್ಟು ಒಂದು 2-3 ವಿಷಿಲ್ ಬರಲಿ. ಒಂದು ಫುಲ್ ಫ್ಲೇಮಲ್ಲಿ ಇಟ್ಕೊಂಡು ಒಂದು ವಿಷಿಲ್ ಬರಲಿ, ಆಮೇಲೆ ಕಡಿಮೆಲಿ 2 ಬರಲಿ. ಅದು ಬೇಯ್ತಾ ಇರಲಿ. ಅಷ್ಟರಲ್ಲಿ ನಮಗೆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳೋಣ. ಒಂದು ಬಾಣಲಿಲಿ ಎಣ್ಣೆ ಹಾಕ್ಕೊಳ್ಳಿ, ನೀವು ಮನೇಲಿ ಉಪಯೋಗಿಸುವಂಥ ಎಣ್ಣೆ ಹಾಕ್ಕೊಳ್ಳಿ. ಅದಕ್ಕೆ ಸ್ವಲ್ಪ ಸಾಸಿವೆ ಮತ್ತು ಈರುಳ್ಳಿ, ಇದಕ್ಕೂ ಕೂಡ ಒಂದು 2-3 ತೊಳೆ ಬೆಳ್ಳುಳ್ಳಿ ಜಜ್ಜಿರೋದು, ಮತ್ತು ಒಣಮೆಣಸಿನ್ಕಾಯಿ, ಕರ್ಬೇವಿನ ಸೊಪ್ಪು, ಇದಿಷ್ಟು ಹಾಕಿ ಆ ಒಗ್ಗರಣೆಗೆ ರೆಡಿ ಮಾಡ್ಕೊಳ್ಳಿ. ಅದು ಚೆನ್ನಾಗಿ ಬಾಡಲಿ, ಎಣ್ಣೆಯಲ್ಲಿ ಚೆನ್ನಾಗಿ ಬಾಡ್ತಾ ಇರಲಿ. ಇದ್ರ ಜೊತೆಗೆ ಸ್ಪೆಷಲ್ ಏನು ಅಂದರೆ ಜೀರಿಗೆ ಹಾಕಬೇಕು. ಆ ಜೀರಿಗೆ ಸ್ವಲ್ಪ ಜಾಸ್ತಿನೇ ಹಾಕಿ, ಊಟ ಮಾಡೋ ಟೈಮಲ್ಲಿ ಬೇಳೆ ಸಾರು ಜೊತೆಗೆ ಜೀರಿಗೆ ಮಧ್ಯೆ ಮಧ್ಯೆ ಸಿಗುವಾಗ ತುಂಬ ಚೆನ್ನಾಗಿ ಅನಿಸುತ್ತೆ. ನೋಡಿ, ಇದು ಫ್ರೈ ಆಗಿದೆ, ಈಗ ಒಗ್ಗರಣೆಗೆ ರೆಡಿ ಆಗಿದೆ. ಇದನ್ನ ಇಟ್ಕೊಳ್ಳೋಣ. ಈಗ ನಮ್ಮದು ಕುಕ್ಕರ್ದು ವಿಜಿಲ್ 3 ವಿಜಿಲೆಲ್ಲ ಬಂದಾಗಿದೆ. ಓಪನ್ ಮಾಡೋಣ. ಈಗ ನೋಡಿ ಎಷ್ಟು ಚೆನ್ನಾಗಿ ಬೆಂದಿದೆ. ನಿಮಗೆ ಖಾರದ ಅವಶ್ಯಕತೆ ಇದೆ ಅಂದರೆ ಹಸಿಮೆಣಸಿನ್ಕಾಯಿ ಅಲ್ಲೇ ಇರಲಿ, ಇಲ್ಲಾಂದರೆ ಅದನ್ನು ಹೊರಗಡೆ ತೆಗೆದಾಕ್ಬಿಡ್ಬೋದು. ನಾನು ಹಾಕ್ಕೊಳ್ತೀನಿ, ನನಗೆ ಖಾರ ಬೇಕು ಹಾಕ್ಕೊಳ್ತಾ ಇದ್ದೀನಿ. ಇದಕ್ಕೆ ಉಪ್ಪು ಹಾಕ್ಕೊಳ್ಳಿ, ರುಚಿಗೆ ತಕ್ಕಷ್ಟು ಉಪ್ಪು ಹಾಕ್ಕೊಳ್ಳಿ. ಚೆನ್ನಾಗಿ ಸ್ಪೂನಲ್ಲಿ ಸ್ಮ್ಯಾಶ್ ಮಾಡಿಕೊಂಡ್ರೆ ಅದು ಬೇಳೆ ಎಲ್ಲ ಚೆನ್ನಾಗಿ ಇದಾಗಿರುತ್ತೆ, ಚೆನ್ನಾಗಿ ಬೆಂದಿರಬೇಕು ಬೇಳೆ. ಆಮೇಲೆ ನಾವು ಈ ಒಗ್ಗರಣೆ ಹಾಕಿದ್ವಲ್ಲ ಅದನ್ನು ಇದ್ರ ಜೊತೆಗೆ ಹಾಕ್ಕೊಳ್ಬೇಕು. ಸಾರು ತೆಳ್ಳಗೆ ಮಾಡಿಬಿಡ್ಬೇಡಿ, ಅದು ಸ್ವಲ್ಪ ಗಟ್ಟಿಯಾಗೇ ಇರಬೇಕು, ಆವಾಗಲೇ ಚೆಂದ. ಬಿಸಿ ಅನ್ನದ ಜೊತೆಗೆ ಊಟ ಮಾಡಿ ಎಷ್ಟು ಚೆನ್ನಾಗಿರುತ್ತೆ ಗೊತ್ತಾ. ಒಂದೊಂದು ದಿನ ಒಂದೊಂದು ಟೇಸ್ಟಲ್ಲಿ ಮಾಡುವಾಗ ಖುಷಿ ಅನಿಸುತ್ತೆ. ಈಗ ಸಾರಿನ ಪುಡಿ ಎಲ್ಲ ಇಲ್ಲದೆ ಇದು ಬೇಳೆ ಸಾರು ಮಾಡೋದು, ಇದ್ರ ಟೇಸ್ಟ್ ತುಂಬ ಚೆನ್ನಾಗಿರುತ್ತೆ. ಇದಕ್ಕೆ ಕಾಂಬಿನೇಷನ್ ಏನು ಗೊತ್ತಾ, ಹಪ್ಪಳ. ಈಗ ಸಾಧಾರಣ ಹಪ್ಪಳ ನಾವು ಎಣ್ಣೆಗೆ ಹಾಕಿ ತೆಗೆದ್ಬಿಡ್ತೀವಲ್ವ, ನಾನು ಬೇರೆ ಥರ ಮಾಡ್ತೀನಿ ನೋಡಿ. ಹಪ್ಪಳ, ಅನಿಲ್ ಹಪ್ಪಳ ಆ ಹಪ್ಪಳ ತೊಗೊಂಡು ಇದನ್ನು ಪೀಸ್ ಪೀಸಾಗಿ ಕಟ್ ಮಾಡ್ಕೊಳ್ಬೇಕು. ಆಯಿತಾ, ತೋರಿಸ್ತೀನಿ. ಹಿಂಗೆ ಹರ್ಕೊಳ್ಳೋದು, ಕೈಯಲ್ಲಿ ಹರಿದು ತೆಗಿಬೇಕು. ಹಂಗೆ ತೆಗ್ಬಿಟ್ಟು ಎಲ್ಲ ಚಿಕ್ಕ ಚಿಕ್ಕದಾಗಿ ಹರ್ಕೊಳ್ಳಿ. ಅರ್ಧಾದ್ಮೇಲೆ ಇದನ್ನು ಎಣ್ಣೆಗೆ ಹಾಕಿ ಫ್ರೈ ಮಾಡಿ ತೆಗಿಬೇಕು ಹಪ್ಪಳನ. ನೋಡಿ, ಈ ಥರ ಚಿಕ್ಕ ಚಿಕ್ಕ ಪೀಸ್ ಮಾಡ್ಕೊಳ್ಳಿ.
ತುಂಬ ಚೆನ್ನಾಗಿರುತ್ತೆ ಈ ಬೇಳೆ ಸಾರಿಗೆ ಇದು ಕಾಂಬಿನೇಷನ್ ತುಂಬ ಚೆನ್ನಾಗಿ ಅನಿಸುತ್ತೆ. ಆಮೇಲೆ ಎಣ್ಣೆಗೆ ಹಾಕಿ ಅದನ್ನು ಹಪ್ಳನ ಫ್ರೈ ಮಾಡಿ ತೆಗೀರಿ. ತೆಗೆದಾದಮೇಲೆ ಎಣ್ಣೆ ಚೆಂದ ಬಿಸಿ ಆಗಲಿ, ಬಿಸಿ ಆದಮೇಲೆ ಹಾಕಿ ತುಂಬ ಚೆನ್ನಾಗಿರುತ್ತೆ. ಆ ಖಾಲಿ ನಾವು ಸುಮ್ಮನೆ ಹಪ್ಪಳ ತಿನ್ನೋದಕ್ಕೂ ಈ ಥರ ಹಪ್ಪಳ ತಿನ್ನೋದಕ್ಕೂ ಭಾಳ ವ್ಯತ್ಯಾಸ ಅನಿಸುತ್ತೆ. ಒಂದು ಸಲ ಟೇಸ್ಟ್ ಮಾಡಿ, ಚೆನ್ನಾಗಿ ಅನಿಸುತ್ತೆ ಇದು. ನಾನು ಯೂಶ್ವಲಿ ಏನು ಮನೇಲಿ ಅಡುಗೆ ಮಾಡ್ತೀನೋ ಅದನ್ನೇ ನಿಮಗೂ ಕೂಡ ಶೇರ್ ಮಾಡೋದು. ಹಾಗಾಗಿ ಡೆಫಿನೆಟಾಗಿ ನಿಮಗೆ ಖುಷಿ ಅನಿಸುತ್ತೆ ಅದು. ಆಮೇಲೆ ಹಪ್ಪಳ ತೆಗೆದಿಟ್ಬಿಟ್ಟು ಅದಕ್ಕೊಂಚೂರು ಅಚ್ಕಾರದ ಪುಡಿ ಮತ್ತು ಒಂಚೂರು ಉಪ್ಪು. ಹಪ್ಳಗೆ ಆಲ್ರೆಡಿ ಹಾಕಿರ್ತಾರೆ ಅವರು, ಒಂಚೂರು ಉಪ್ಪು ಇರುತ್ತೆ. ನಾವು ಸ್ವಲ್ಪ ಮಾತ್ರ ಹಾಕಬೇಕು. ಇದು ಮೆಣಸಿನ ಪುಡಿ ಹಾಕ್ತಾಯಿದ್ದೀನಿ, ಅಚ್ಕಾರದ ಪುಡಿನ. ಅದ್ರ ಜೊತೆಗೆ ಒಂದು ಚಿಟ್ಟು ಸ್ವಲ್ಪ ಉಪ್ಪು ಹಾಕ್ಬಿಟ್ಟು ಈ ಬೌಲಲ್ಲಿ ಹಿಂಗೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಅಥವಾ ಕೈಯಲ್ಲಿ ಮಾಡ್ತೀನಿ ಅಂತಂದ್ರೂ ಅದು ಹಪ್ಪಳ ಒಡಿದೇ ಇರೋ ಹಾಗೆ ಸಾಫ್ಟಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ಈ ಬೇಳೆ ಸಾರು ಜೊತೆ ಇದನ್ನು ತಿಂದು ನೋಡಿ ಹಪ್ಪಳನ ಎಷ್ಟು ಚೆನ್ನಾಗಿರುತ್ತೆ ಅಂಥೇಳಿ. ಹೊಸ ರುಚಿ ಅನಿಸುತ್ತೆ ನಿಮಗೆ. ಮತ್ತು ಅದು ನಿಜವಾಗ್ಲೂ ಟೇಸ್ಟ್ ಅನಿಸುತ್ತೆ. ಹಪ್ಪಳ ಕಡಿಮೆ ಇದ್ರೂ ಎಲ್ಲರಿಗೂ ಮ್ಯಾನೇಜ್ ಮಾಡ್ಬೋದು. ಆ ಥರ ಅದು ತಿನ್ನೋಕ್ಕೆ ಚೆನ್ನಾಗಿ ಅನಿಸುತ್ತೆ. ಇದನ್ನು ನೀವು ಖಂಡಿತ ಮನೇಲಿ ಮಾಡಬೇಕು ಬೇಳೆ ಸಾರು ಜೊತೆಗೆ. ನೆಕ್ಸ್ಟ್ ವೀಡಿಯೋದಲ್ಲಿ ನಮಗೆ ಮೀಟ್ ಮಾಡೋಣ. ಅಲ್ಲಿವರೆಗೂ take care, bye, thank you.